ಗ್ರಾಮ ಪಂಚಾಯತಿ ಕಾರ್ಯಾಲಯದ ವತಿಯಿಂದ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಒಂದು ಕ್ರಿಯಾ ಯೋಜನೆ ಕಾಮಗಾರಿಗಳ ಗುಚ್ಛಗಳನ್ನು ತಯಾರು ಮಾಡಿ ಬರುವ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ, ಅಂದ್ರೆ ಏಪ್ರಿಲ್ ತಿಂಗಳ ನಂತರ ಈ ಒಂದು ಕಾಮಗಾರಿಗಳು ಆ, ನಾವು ಮಾಡ್ತಕ್ಕಂಥ ಕೆಲಸ ಆಗಿರುತ್ತದೆ. ಆದ್ರಿಂದ ಅದಕ್ಕಿಂತ ಮು- ಪೂರ್ವದಲ್ಲಿ ನಾವು ವಿವಿಧ ಕಾಮಗಾರಿಗಳು ನಮಗೆ ಏನು ಬೇಕಪ್ಪ ಅನ್ನೋದು ಒಂದು ಕ್ರಿಯೋಜನೆ ಪಟ್ಟಿಯಲ್ಲಿ ಬರೆದಾಕಿ, ಆ ಕ್ರಿಯೋಜನೆ ಬಂದಂತ ಕಾಮಗಾರಿಗಳನ್ನು ನೆಕ್ಸ್ಟ್ ನಾವು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಅಂದ್ರೆ ಏಪ್ರಿಲ್ ತಿಂಗಳಿಂದ ಆ ಕೆಲಸ ಪ್ರಾರಂಭ ಮಾಡ್ತೀವಿ. ಅಂತ ಒಂದು ಕ್ರಿಯೋಜನೆ ಗುಚ್ಛಗಳನ್ನು ತಯಾರಿಸುವ ಸಲುವಾಗಿ ಇವತ್ತಿನ ದಿವಸ ಮಸೀದಿ ಆವರಣದಲ್ಲಿ ಗ್ರಾಮ ಸಭೆ, ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ವಾರ್ಡ್ ಸಭೆ ಮಸೀದಿಯಲ್ಲಿ ಹಮ್ಮಿಕೊಂಡಿರ್ತೀವಿ. ಅದೇ ತರನಾಗಿ ಗ್ರಾಮ ಸಭೆಯನ್ನು ಈಗ ಒಂದು ಗಂಟೆ ಸುಮಾರು ನಾವು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಯನ್ನು ಇವತ್ತಿನ ದಿವಸ ನಮ್ಮ ಗ್ರಾಮ ಪಂಚಾಯತಿಯ ಘನ ಅಧ್ಯಕ್ಷರಾದ ಅಂತ ನಾಗರಾಜ ವೆಂಕಟ ವೆಂಕಟಪ್ಪ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯನ್ನು ಏರ್ಪಡಿಸಲಾಗಿದ್ದು, ಈ ಒಂದು ವಾರ್ಡ್ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮದ ಹಿರಿಯರಾದಂತಹ ಶ್ರೀ ಈಶ್ವರಪ್ಪ ಚೆಟ್ಟಿಯವರು ಈ ಒಂದು ವಾರ್ಡ್ ಸಭೆ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತ ಅವರು ಕೇಳ್ಕೊಂತ ಅವರಿಗೆ ಈ ಸಭೆಯ ಪರವಾಗಿ ತುಂಬ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ಈ ಒಂದು ಸಭೆಯ ಗೌರವಾಧ್ಯಕ್ಷರನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ ನಾಗರಾಜ ವೆಂಕಟ ವೆಂಕಟಪ್ಪ ಅವರು ಗೌರವಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿಕೊಂಡು ಕೇಳ್ತಾ ಅವ್ರನ್ನ ಈ ಸಭೆಗೆ ತುಂಬ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ಈ ಸಭೆಯ ಇನ್ನೋರ್ವ ಹಿರಿಯ ಸದಸ್ಯರಾದಂತಹ ಶ್ರೀ ವೀರಪ್ಪ ವಿರೂಪಾಕ್ಷಪ್ಪ ಗೊಂದಿ ಇವರು ಕೂಡ ಈ ಸಭೆಗೆ ತುಂಬ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ಇನ್ನೋರ್ವ ಹಿರಿಯ ಸದಸ್ಯರಾದಂತಹ ಸಿದ್ದಪ್ಪ ಕಳಕಪ್ಪ ಜೀವನ ಇವರು ಕೂಡ ಈ ಸಭೆಗೆ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿ ಇನ್ನೋರ್ವ ಮಹಿಳಾ ಸದಸ್ಯರಾದಂತಹ ಶ್ರೀಮತಿ ವಿಜಯಲಕ್ಷ್ಮಿ ಅಶೋಕ್ ಕಲಾಶಿ ಇವರು ಕೂಡ ಈ ಸಭೆಗೆ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ಇನ್ನೋರ್ವ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಪ್ರಸ್ತುತ ಸದಸ್ಯರಾದಂತಹ ಶಾಂತಮ್ಮ ಆಲೂರು ಇವರು ಕೂಡ ಸಭೆಗೆ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಕೇಂದ್ರ ಬಿಂದು ಅಂತ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಸು- ಆ, ರಮೇಶ್ ತಿಮ್ಮರೆಡ್ಡಿ ಸರ್ ಕೂಡ ಈ ಸಭೆಗೆ ತುಂಬ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ಅವರಿವರೇನದೇ ನಮ್ಮ ಗ್ರಾಮದ ಯುವ ಪ್ರತಿನಿಧಿಗಳು ಹಾಗೂ ಎಲ್ಲ ಸರ್ವ ಯುವ ಮಿತ್ರರು ಮತ್ತು ಹಿರಿಯರು ಹಾಗೂ ಗ್ರಾಮದ ಎಲ್ಲ ತಾಯಂದಿರು ಕೂಡ ಈ ಸಭೆಗೆ ತುಂಬ ಸ್ವಾಗತ ಮಾಡಿಕೊಳ್ಳುವ ಮೂಲಕ ಈ ಸಭೆಯ ಉದ್ದೇಶ ಇಷ್ಟೇ: ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನೀವು ಕೊಟ್ಟಂತ ಕಾಮಗಾರಿಗಳು, ಈಗೇನು ಸದ್ಯಕ್ಕೆ ಕೊಟ್ಟಿರುವ ಆ ಕಾಮಗಾರಿಗಳನ್ನು ಈ ಒಂದು ಪೆಟ್ಟಿಗೆಯಲ್ಲಿ ಹಾಕುವುದರ ಮೂಲಕ ಅದೇ ಕಾಮಗಾರಿಯನ್ನು ಬರುವ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಅಂದ್ರೆ ಏಪ್ರಿಲ್ ತಿಂಗಳ ನಂತರ ಆ ಕಾಮಗಾರಿಗಳು ಪ್ರಾರಂಭಗೊಳ್ತಿವೆ. ನೀವು ಆಸಕ್ತರು ಏನಿದ್ರೆ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅದಕ್ಕೆ ಸವಿಸ್ತರವಾಗಿ ಹೇಳ್ತಾರೆ. ತಾವೆಲ್ಲ ಶಾಂತಿ ಕೂತ್ಕೊಂಡು ಆ ಕಾಮಗಾರಿಗಳು ತಾವು ಅನುಮೋದನೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಈ ವಾರ್ಡ್ ಸಭೆಯ ಅಧ್ಯಕ್ಷರ ಅಧ್ಯಕ್ಷತೆ ವಹಿಸಿದ
ಈಶ್ವರಪ್ಪ.
ಈಶ್ವರಪ್ಪನವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂತಹ ನಾಗರಾಜ್ ಅವರೇ ಹಾಗೂ ಎಲ್ಲ ಆ, ಮಾಜಿ ಅಧ್ಯಕ್ಷರೇ, ಎಲ್ಲ ಸರ್ವ ಸದಸ್ಯರೇ ಹಾಗೂ ಊರ ಹಿರಿಯರು. ಇಲ್ಲಿ ಮುಖ್ಯವಾಗಿ ಅಂದರೆ ನಾವು ಈ ವಾರ್ಡ್ ಸಭೆ ಮಾಡುವ ಮುಖ್ಯ ಉದ್ದೇಶ ಅಂದರೆ ಮುಂದಿನ ವರ್ಷ ಅಂದರೆ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲು ಅಂದರೆ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ನಾವು ಕೈಗೊಳ್ಳಬೇಕಾದಂತಹ ಕಾಮಗಾರಿಗಳು, ಉದ್ಯೋಗ ಖಾತ್ರಿ ಯೋಜನೆಯಡಿ ಕೈಗೊಳ್ಳಬೇಕಾದ ಕಾಮಗಾರಿಗಳ ತಮ್ಮಿಂದ ಬೇಡಿಕೆಗಳನ್ನು ತೆಗೆದುಕೊಂಡು ಅದನ್ನು ನಾವು ಇವತ್ತು ನಡೆಯುವಂಥ ಗ್ರಾಮ ಸಭೆಯಲ್ಲಿ ಮಂಡಿಸಿ ಅದನ್ನು ಅನುಮೋದನೆ ಪಡೆದು ತಮಗೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡೋ ಸಲುವಾಗಿ ಈ ಸಭೆ ಕರೆದಿದ್ದೇವೆ. ಉದ್ಯೋಗ ಖಾತ್ರಿ ಇದು ತಮಗೆಲ್ಲರಿಗೂ ಈಗಾಗಲೇ ಸುಮಾರು ಎರಡ್ ಸಾವಿರದ ಎಂಟರಿಂದ ಚಾಲ್ತಿ ಇದೆ ಚಾಲ್ತಿಯಲ್ಲಿದೆ. ಎಲ್ಲರಿಗೂ ತಮಗೆಲ್ಲ ಮಾಹಿತಿ ಇದೆ. ವೈಯಕ್ತಿಕ ಕಾಮಗಾರಿಗಳಲ್ಲಿ ಮುಖ್ಯವಾಗಿ ಅಂತಂದ್ರೆ ಬದು ನಿರ್ಮಾಣ ಕಾಮಗಾರಿಗಳು ಮತ್ತು ವೈಯಕ್ತಿಕ ದನದ ದೊಡ್ಡಿ ಮತ್ತು ವೈಯಕ್ತಿಕ ಬಚ್ಚಲಗುಂಡಿ ನಿರ್ಮಾಣ, ಅದರಲ್ಲೂ ಸಾಮೂಹಿಕ ಬಚ್ಚಲಗುಂಡಿ ನಿರ್ಮಾಣ ಕಾಮಗಾರಿಗಳು ಬರ್ತವೆ. ಆಮೇಲೆ ತೋಟಗಾರಿಕೆ ಕಾಮಗಾರಿಗಳು, ಅರಣ್ಯ ಇಲಾಖೆ ಕಾಮಗಾರಿಗಳು, ಈ ರೀತಿಯಲ್ಲಿ ಕೃಷಿ ಇಲಾಖೆ ಕಾಮಗಾರಿ.
ಎಲ್ಲ ಒಂದ್ ಜಾಬ್
ಸುರೇಶಿದು ಒಂದೈತಿ, ನಂದೊಂದೈತಿ.
ಆಯ್ತು, ಇಬ್ರು ಒಂದ ಅದು
ಸಾಕು, ಒಂದಾನ ಆಯ್ತು.
ಸಾಕ್ರಿ. ಆ ಜಾಬ್
ಆ ಹಳೆ ಯಾರೋ ದೊಡ್ಡ ಹಬ್ಬ ಅವಾಗ.
ಅರವತ್ತೊಂಬತ್ತರ
ಹ್ಮ್ ನೂರ ಹನ್ನೆರಡು, ನೂರ ಹದಿಮೂರು.
ಎಲ್ಲ ಒಂದು ಬರ್ ತೋರಿ ನೂರ ಹನ್ನೆರಡು.
ಎಷ್ಟು ಬೇಕು ನಂಗೆ?
ಒಂಟ್ ಒಂಟ್ ಒಂದು ಜಾಬ್ ಕಾರ್ಡ್ ಒಂದಾರೆ.
ಎಷ್ಟು ಬೇಕಪ್ಪ?
ವಾಲೆಟ್ ಹಾಕಿ ಹಾಕಿ ಬಿಡ್ರಿ.
ಹ್ಮ್ ಹ್ಮ್
ಮೊಬೈಲ್ ನಂಬರ್ ಇಡ್ತಾರೆ, ಮೊಬೈಲ್ ನಂಬರ್ ಇಡ್ರಿ.
ರಿಂಗ್ ರೋಡ್.
ಇದ್ರದ್ದು
ಹ್ಮ್ ಇದ್ರ ಬರೀ
ಏನ್ ರಿಂಗ್ ರೋಡ್?
ಚಾಲನೆ, ರಿಂಗ್ ರೋಡ್ ಚಾಲನೆ.
ಚಾಲನೆ ಮಾಡಿಕೊಡ್ಬೇಕು.
ಹ್ಮ್ ಆ ಕಡೆ ಅಲ್ಲಿ ಕೆರೆಗ ತೆಗ್ ಬಿದ್ದೈತೆ, ಕೆರೆಗ ತೆಗ್ ಬಿದ್ದೈತೆ.
ಒಂದ್ ಜಾಬ್ ಕಾರ್ಡ್ ಒಂದಲ್ಲ. ಸಾಯಂಕಾಲ ಈಗ ಹಚ್ಚಿದ್ದು ಕೈಸರಿ ಗಾಡಿ.
ಇದು ಇಲ್ಲಿ ಗೌರ್ಮೆಂಟ್ ಲೆವೆಲ್ ಬಗ್ಗೆ.
ಏ ಒಂದೇ ಸಲ ಅಂತ ಎರಡನೇ ಸಲ ಹೊಡೆದಿದ್ದು ಈಗ ಅದು ಹೋದ ವರ್ಷ ಮಾಡ್ತಾರೆ, ಈ ವರ್ಷ ಮಾಡ್ತಾರೆ.
ಅದ ರೀ, ಈಗ ಅವ್ರು ಕರೆಸಿ ಅಲ್ಲೇ ಒಂದು ಸಣ್ಣ ಕೆಳಗೆ ಟ್ಯಾಂಕ್ ಇದೆ.
ಶೆಡ್ ಒಂದು ಹೊಡ್ಬಿಡೋದು ಸರ್ ಅದು.
ಅಂಗನವಾಡಿ ಟ್ಯಾಂಕ್ ಏನ್ ಮೊನ್ನೆ ಆಗೈತ್ರಿ ಅದ, ಒಂದ್ ವರ್ಷ ಇಲ್ಲ, ಎರಡು ವರ್ಷ ಆಗೈತಿ.
ಏನ್ ಶೆಡ್?
ಮುಂದೆ ಶೆಡ್ ಹೊಡ್ಬಿಡೋದು
ಈಗ ಗುಡಿ ಮಕ್ಳು ಐತಲ್ರಿ, ಗುಡಿ ಮಕ್ಳ ಟ್ಯಾಂಕ್ ಐತಲ್ಲ, ಅಲ್ಲಿ ಬರ್ತೈತ್ ನೀರ. ಇವ್ರು ಅಲ್ಲಿಂದ ಅದನ್ನ ಬಂದ್ ಮಾಡ್ಕೊಂಡು ಈಗ ಮುಂದೆ ಹೋಗ್ಬೇಕು ಇವ್ರು ಆ ಸಂಜೆಗಾಚೆ.
ಸರ್. ಅದ ಬರೋದ್ರಿ ಒಳಗೆ ನಮ್ಮ ಜಾಗ ಇದೆ ಸರ್.
ಈಗ ಅಲ್ಲೇನಾಗ್ತಾ ಅವ್ರು ಹಿಂದ್ಲಾರ ಅದನ್ನ ತುಂಬಿಸ್ಕೊಂಡು ನೀರು ಒಯ್ಯೋದು ಚೆಲ್ಲೋದು ಅವ್ರು ಮಾಡ್ತಾರೆ.
ಇಲ್ಲೇ ಐತಲ್ಲ ಸರ್ ಹಿಂದೆ.
ಆ ಎರಡು.
ಅಲ್ಲೇ ಒಂದು ಪಂಪ್ ಇಳಿಸಿ ಮ್ಯಾಲೆ ಒಂದು ಸಿಂಟ್ಯಾಕ್ಸ್ ಕೊಟ್ಬಿಟ್ರೆ ಈಸಿ ಆಗುತ್ತೆ. ಇಲ್ಲ ಅಂದ್ರೆ ಅವ ಸಂಪ್ ಎಲ್ಲ ಮಾಡ್ಸ್ಕೊಂಡು ಮತ್ತೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು. ಅಲ್ಲಿ ಮ್ಯಾಲೆ ಒಂದು ಇರ್ತೈತ್ರಿ, ಕೆಳಗೊಂದು. ಇವ್ರು ಇರ್ಲಾರ್ದಾಗ ನೀರ್ ಬಂದು ಬೀಳಕ ಹಾ, ನಳ ಬಂದಾಗ ಪಂಪ್ ಹಚ್ಬಿಡ್ತಾರ ಅವ್ರು. ಅದ್ರ ಬದಲು ಅಲ್ಲಿ ಬಂದು ಅದ್ರೊಳಗೆ ಸ್ಟೋರ್ ಆಕೈತಿ, ಮ್ಯಾಲೆ ಕಳ್ಸಿದ್ರ ಆಕೈತಿ ಅವ್ರು ಪಂಪ್ ಎಲ್ಲ. ಮೆಂಬರ್ ಅವ್ರದ ಸ್ವಂತ ಇದೆ. ಇವು ಅಷ್ಟು ಮೈನರ್ ರಿಪೇರಿ ಇದಾವೆ, ಕಂಟಿನ್ಯೂ ಮೇಂಟೆನೆನ್ಸ್ ಇರ್ತಾವು. ಈಗ ಒಂದು.
ಅದೆರಡೇ ಇರುತ್ತೆ, ಒಂದು ಒಂದು ನಡೀತಾ. ಆಮೇಲೆ ಮೇಲೆ ಸರ್, ಗ್ಲಾಸ್ ಅಲ್ಲಿ ಮಂದ ಬರ್ತವೆ.
ಪಂಚಾಯತಿಯ ಸಿಬ್ಬಂದಿ ವರ್ಗದವರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡ್ ಸಾವಿರದ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಕಾಮಗಾರಿಗಳನ್ನ ಆಹ್ವಾನಿಸುವ ಕುರಿತು ಈ ಸಭೆಯನ್ನು ಕರೆಯಲಾಗಿದೆ, ವಾರ್ಡ್ ಸಭೆಯನ್ನ. ಕೇವಲ ಇದು ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆಗೆ ಅಷ್ಟೇ ಸೀಮಿತ ಅಲ್ಲ, ಜೊತೆಗೆ ನಿಮ್ಮ ವಾರ್ಡ್ನಲ್ಲಿರ್ತಕ್ಕಂತಹ ಯಾವುದಾದ್ರೂ ಸಮಸ್ಯೆಗಳಿರ್ಬೋದು, ಅವುಗಳನ್ನ ತಾವು ಹೇಳಿದ್ರು ಕೂಡ ಆ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯಾಲಯ ಕಟಿಬದ್ಧವಾಗಿರುತ್ತೆ, ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಇಲ್ಲಿ ತಿಳಿಸಲು ಇಷ್ಟಪಡ್ತೀನಿ. ಯಾಕಂದ್ರೆ ವಾರ್ಡ್ ಸಭೆಗಳು ಆರು ತಿಂಗಳಿಗೊಮ್ಮೆ, ಏನೋ ಅಚಾನಕ್ ಕಾರಣಾಂತರಗಳಿಂದ ಇನ್ನೂ ಲೇಟನ್ನು ಆಗ್ಬೋದು. ಹಾಗಾಗಿ ಕೆಲವೊಂದು ಸಮಸ್ಯೆಗಳನ್ನ ಸದಸ್ಯರು ಆಲಿಸೋಕೆ ಆಗಿರೋದಿಲ್ಲ. ಎಲ್ಲರೂ ಕೂತ್ಕೊಂಡಿರ್ತೀವಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇರ್ತಾರೆ, ಎಲ್ಲ ಸದಸ್ಯರು ಇರ್ತಾರೆ, ಎಲ್ಲ ಊರಿನ ಗುರು ಹಿರಿಯರು ಇರ್ತಾರೆ, ಯುವಕರು ಇರ್ತಾರೆ, ಮಹಿಳೆಯರು ಇರ್ತಾರೆ, ತಾಯಂದಿರು ಇರ್ತಾರೆ. ಇಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ಈ ಗ್ರಾಮ ಸಭೆಯಲ್ಲಿ ನಾವು ಚರ್ಚೆ ಮಾಡಿ, ಅವುಗಳನ್ನ ಈ ವಾರ್ಡ್ ಸಭೆಯಲ್ಲಿ ಚರ್ಚೆ ಮಾಡಿ ಗ್ರಾಮ ಸಭೆಗೆ ತಗೊಂಡೋಗಿ ಅಲ್ಲಿ ನಿರ್ಧಾರಗಳನ್ನು ತೆಗೆದುಕೊಂಡು ಸಂಬಂಧಪಟ್ಟ ಇಲಾಖೆಗೆ ತಿಳಿಸುವಂತ ಕಾರ್ಯವನ್ನ ನಾವು ಮಾಡಿದರೆ ಇಲಾಖೆಯವರು ಕೂಡಲೇ ಸ್ಪಂದಿಸ್ತಾರೆ ಅಂತಕ್ಕಂಥ ಮಾತನ್ನ ನಾನು ನಿಮ್ಗೆ ತಿಳಿಯಪಡಿಸ್ತೀನಿ. ಯಾಕಂದ್ರೆ ಗ್ರಾಮ ಸಭೆ ಏನ್ ನಿರ್ಧಾರ ಮಾಡುತ್ತೆ ಅದನ್ನ ಸುಪ್ರೀಂ ಕೋರ್ಟ್ ಕೂಡ ಮಾನ್ಯ ಮಾಡುತ್ತೆ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ತಿಳ್ಕೋಬೇಕಾಗತ್ತೆ. ಗ್ರಾಮ ಸಭೆ ಊರಿನ ಎಲ್ಲ ಪ್ರಮುಖ ಸಮಸ್ಯೆಗಳ ಕುರಿತು ಕೂಡ ಚರ್ಚೆ ಮಾಡಬಹುದು ಗ್ರಾಮ ಸಭೆಯಲ್ಲಿ.
ಹಾಗಾಗಿ ಇವತ್ತಿನ ವಿಷಯ ನಾವೇನು ಈ M G N R E G Mahatma Gandhi NREGA ಯೋಜನೆಯಲ್ಲಿ ನೂರು ದಿನ ಪ್ರತಿಯೊಂದು ಕುಟುಂಬಕ್ಕೂ ನಾವು ಕೆಲಸ ಕೊಡಬೇಕು, ಆ ವಿಚಾರವಾಗಿ ಈ ಸಭೆಯನ್ನು ಕರೆದಿದ್ದೀವಿ. ಇದರಲ್ಲಿ ನಾವೇನೋ ವೈಯಕ್ತಿಕ ಕಾಮಗಳಿರ್ಬೋದು ಹಾಗೂ ಸಾಮೂಹಿಕ ಕಾಮಗಳಿರ್ಬೋದು, ಅವುಗಳನ್ನು ಪಟ್ಟಿ ಮಾಡಿ ಅವುಗಳ ಕ್ರಿಯಾಯೋಜನೆಯನ್ನು ರೂಪಿಸಿ ಅವುಗಳ ಅನುಷ್ಠಾನಕ್ಕೆ ಮುಂದೆ ನಾವು ಪ್ರಯತ್ನ ಮಾಡಬೇಕಾಗಿದೆ. ಹಾಗಾಗಿ ಈ ಮೊದಲನೇ ಹಂತವಾಗಿ ನಾವು ಈ ಸಭೆಯಲ್ಲಿ ಯಾವ ಯಾವ ಕಾಮಗಾರಿಗಳು ವೈಯಕ್ತಿಕ ಇರ್ಬೋದು ಮತ್ತು ಸಾಮೂಹಿಕ ಕಾಮಗಾರಿಗಳಿರ್ಬೋದು, ಅವುಗಳನ್ನು ಪಟ್ಟಿ ಮಾಡ್ತಕ್ಕಂಥ ಕಾರ್ಯವನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಈ ಕಾಮಗಾರಿಯಲ್ಲಿ ಅನೇಕರು ತಮ್ಮ ಇಂಥ ಇಂಥ ಕಾಮಗಾರಿಗಳು ಬೇಕಂತ ಕೊಟ್ಟಿದ್ದೀರಿ. ಮುಖ್ಯವಾಗಿ ಅದ್ರಲ್ಲಿ ದನದ ಕೊಟ್ಟಿಗೆ ಇರ್ಬೋದು, ಕುರಿ ಮತ್ತು ಮೇಕೆಯ ದೊಡ್ಡಿಗಳಿರ್ಬೋದು, ಆ ಏನು ಇಂಗುಗುಂಡಿ ಅಂತೀವಿ, ಬಚ್ಚಲ ಗುಂಡಿ ಅಂತೀವಿ, ಅಂಥವುಗಳಿರ್ಬೋದು, ಆ, ಮತ್ತು ಎರೆಹುಳ ಘಟಕ ಇರ್ಬೋದು, ಆ, ಈಗೇನು ಅಜೋಲಾ ಗೊಬ್ಬರದ್ದು ನಾವು ಏನ್ ಮಾಡ್ತೀವಿ, ಆ, ಕೊಟ್ಟಿಗೆ ಆ, ಹೊಂಡ ಕೂಡ ಇದೆ. ಆದ್ರೆ ಕೃಷಿ ಹೊಂಡವನ್ನು ನಾವಿಲ್ಲೆಲ್ಲರೂ ಮಷಿನರಿಗಳ ಮೂಲಕ ಮಾಡ್ಕೊಂತೀವಿ. ಆದ್ರೆ ಈ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಗ್ರಾಮಗಳ ಏನು ಜನರಿದ್ದಾರೆ ಅವ್ರಿಗೆ ಉದ್ಯೋಗ ಕೊಡಬೇಕಾಗಿರುತ್ತೆ. ಹಾಗಾಗಿ ಇದರಲ್ಲಿ ನಾವು ಮಷಿನರಿ ಮೂಲಕ ಮಾಡ್ಕೊಳಕ್ಕಾಗಲ್ಲ. ಇಲ್ಲಿರ್ತಕ್ಕಂಥ ಜನರೇ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಜನರೇ ಅದನ್ನ ಕಡಿದು ಕೃಷಿ ಹೊಂಡ ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನು ಕೂಡ ಹಾಕೊಳ್ಬಹುದು. ಇದು ಒಂಬತ್ತು ಬೈ ಒಂಬತ್ತು ಮೂರು ಮೀಟರ್, ಹತ್ತು ಬೈ ಹತ್ತು ಮೂರು ಮೀಟರ್, ಹನ್ನೆರಡು ಬೈ ಹನ್ನೆರಡು ಮೂರು ಮೀಟರ್, ಹದಿನೈದು ಬೈ ಹದಿನೈದು ಮೂರು ಮೀಟರ್ಗಳ ಅಳತೆಯಲ್ಲಿದೆ. ಅದ್ರ ಜೊತೆಗೆ ಬದು ನಿರ್ಮಾಣಗಳಿರ್ಬೋದು, ಕಂದಕ ಬದು ನಿರ್ಮಾಣ ಇರ್ಬೋದು, ಹಾಗೂ ಈ ಬದು ನಿರ್ಮಾಣ ಅದನ್ನ ಸಾಮೂಹಿಕವಾಗಿ ಕೂಡ ಮಾಡ್ಕೋಬಹುದು. ಈ ಕಡೆ ಈ ಭಾಗ ಗುಡಿಗೇರಿ ದಾರಿ ನಾವೆಲ್ಲರೂ ಈ ಎಲ್ಲ ಭಾಗದವರು ಸೇರಿ ಸಾಮೂಹಿಕವಾಗಿ ಮಾಡ್ಕೋಬಹುದು ಬದು ನಿರ್ಮಾಣ. ಅದನ್ನು ಸಾಮೂಹಿಕವಾಗಿ ವೈಯಕ್ತಿಕ ಅಲ್ಲದ ಸಾಮೂಹಿಕ ಕಾಮಗಾರಿಯನ್ನು ಕೂಡ ಮಾಡ್ಕೊಳ್ಬಹುದು. ಅಂತವು ಅನೇಕ ಇದಾವು. ದನದ ಶೆಡ್ಡನ್ನು ನಾವು ನಿರ್ಮಿಸ್ಕೊಳ್ಬಹುದು. ಹಾಗೆ ಈ ಯೋಜನೆಯಲ್ಲಿ ಒಂದು ಮುನ್ನೂರ ಎಷ್ಟಾಯ್ತು ಸರ್? ಮುನ್ನೂರ ಎಪ್ಪತ್ತಾರು ಎಪ್ಪತ್ತೊಂಬತ್ತು. ಒಬ್ಬ ಕೂಲಿ ಕಾರ್ಮಿಕನಿಗೆ ಪ್ರತಿ ದಿನ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗಳನ್ನ ಕೊಡ್ತಕ್ಕಂತಹ, ಹೆಚ್ಚುವರಿಯಾಗಿ ಕೊಡ್ತಕ್ಕಂಥ, ಮೊದಲು ಮುನ್ನೂರ ಹದಿನಾರರಿಂದ ಶುರುವಾಗಿ ಇವಾಗ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಬಂದಿದೆ. ಅದನ್ನು ಕೂಡ ಹೆಚ್ಚು ಮಾಡಿ ಪ್ರತಿಯೊಬ್ಬರಿಗೂ ಸಹಾಯವಾಗಲಿ, ನೂರು ದಿನಗಳ ಕೆಲಸ ಸಿಗಲಿ ಅಂದ್ರ ಅಂತಕ್ಕಂತಹ ವಿಚಾರವನ್ನ ಸರ್ಕಾರ ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದೆ. ಅದನ್ನೆಲ್ಲ ನಾವು ನೀವೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಊರಿನ ಅನೇಕ ಸಮಸ್ಯೆಗಳಿರ್ತಾವು, ಸಿ ಸಿ ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಈ ನೀರಿನ ಸಮಸ್ಯೆಗಳಿರ್ಬೋದು, ಬೀದಿ ದೀಪದ ಸಮಸ್ಯೆ ಇರ್ಬೋದು, ಇವುಗಳನ್ನು ಕೂಡ ತಾವು ಪಟ್ಟಿ ಮಾಡಿ ಕೊಟ್ರೆ ಮುಂದಿನ ಗ್ರಾಮ ಸಭೆಯಲ್ಲಿ ಎಸ್ ಎಸ್ ಇದು ಎನರ್ಜಿಯಲ್ಲಿ ಕೂಡ ಮಾಡಕ್ಕಿರುತ್ತೆ. ಆದ್ರೆ ಎಷ್ಟು ಪರ್ಸೆಂಟ್ ಸರ್ ಎನರ್ಜಿಯಲ್ಲಿ?
ನಾವು ಏನ್ ಮಾಡ್ತೀರ ಏನ ಈ ಎನ್ ಆರ್ ಜಿಯಲ್ಲಿ ಕೂಡ ಮಾಡ್ಬೋದು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥಕೊಳ್ಬೇಕಾಗತ್ತೆ. ಅದನ್ನು ಕೂಡ ಈ ಸಾರಿ ಯಾವುದೋ ಕಾರಣಾಂತರಗಳಿಂದ ಹಣಕಾಸನ್ನ ಸರ್ಕಾರ ಬಿಡುಗಡೆ ಮಾಡಿಲ್ಲ ತುಂಬಾ ದಿನಗಳ. ಹಾಗಾಗಿ ಯಾವ ಆ, ಗುತ್ತಿಗೆದಾರರು, ಕಾಂಟ್ರಾಕ್ಟರ್ ಕೂಡ ಮಾಡೋಕೆ ಮುಂದೆ ಬರ್ತಾ ಇಲ್ಲ. ಅನೇಕ ಅಲ್ಲಿ ಆ, ಕ್ಲಿಷ್ಟಕರವಾದಂತಹ ಮಾಹಿತಿಗಳನ್ನು ಒದಗಿಸಬೇಕಾಗುತ್ತೆ. ಹಾಗಾಗಿ ಕೆಲವೊಂದರು ಅದೇ ಏನು ಕಾಂಟ್ರಾಕ್ಟರ್ಗಳು ಹಿನ್ನಡೆ ಆಗ್ತಾ ಇದ್ದಾವು. ಅದನ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ಬಗೆಹರಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಊರಿನ ಅನೇಕ ಸಮಸ್ಯೆಗಳನ್ನ ಯುವಕರು ಮಾಡಿಸೋಕೆ ಗಮನಕ್ಕೆ ತರ್ತಾ ಅಂತವುಗಳನ್ನ ನಮ್ಮ ಪಂಚಾಯತಿ ವತಿಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ತುಂಬಾ ಧನ್ಯವಾದ ಸರ್. ಅನೇಕ ಮಾತುಗಳು.